ಇನ್ನು ಬಿಹಾರ ಚುನಾವಣಾ ಫಲಿತಾಂಶ ಬಂದಾಯ್ತು. Nitish Kumar ಮತ್ತೆ ಮುಖ್ಯಮಂತ್ರಿ ಆಗುವಂತ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಆದ್ರೆ ಇಂಥದ್ದೊಂದು ಹೀನಾಯ ಸೋಲಿನ ಬೆನ್ನಲ್ಲೇ ಲಾಲೂ ಪ್ರಸಾದ್ ಯಾದವ್ ಮನೆಯಲ್ಲಿ ದೊಡ್ಡ ಮಹಾಭಾರತವೇ ನಡೆದು ಹೋಗಿದೆ. ತೇಜಸ್ವಿ ಯಾದವ್, ತೇಜ ಪ್ರತಾಪ್ ಯಾದವ್ನ ಗಲಾಟೆಯ ನಡುವೆ ಈಗ ಲಾಲುಗೆ ಕಿಡ್ನಿಯನ್ನೇ ಕೊಟ್ಟಿದ್ದಂತ ಪುತ್ರಿ ಕೂಡ ಮನೆ ಹಾಗೂ ಪಕ್ಷದಿಂದ ಆಚೆ ನಡೆದಿದ್ದಾರೆ. ಈಗ ಲಾಲು ಮನೆಯೊಂದು ಮೂರು ಬಾಗ್ಲು ಅನ್ನುವಂತಾಗಿ ಹೋಗಿದೆ.
मेरा कोई परिवार नहीं है, वही लोग निकाला है हमको परिवार से। आपके ऊपर चप्पल उठा करके मारा जाएगा।
ಬಿಹಾರ ಗೆದ್ದ ಖುಷಿಯಲ್ಲಿ ಎನ್ಡಿಎ ತೇಲಾಡ್ತಾ ಇದೆ. ಡಬಲ್ ಸೆಂಚುರಿ ಹೊಡೆದಿರುವ Nitish Kumar ಮತ್ತೆ ಸಿಎಂ ಗದ್ದುಗೆ ಏರೋದಕ್ಕೆ ಭರದ ಸಿದ್ಧತೆ ನಡೀತಾ ಇದೆ. ಸಂಪುಟ ರಚನೆಗೆ ಕಸರತ್ತು ಜೋರಾಗಿ ನಡೀತಾ ಇದ್ದು, ದೋಸ್ತಿಗಳು ಫಾರ್ಮುಲಾ ರೆಡಿ ಮಾಡ್ತಾ ಇದ್ದಾರೆ. ಆದ್ರೆ ಬಿಹಾರದಲ್ಲಿ ಸೋತು ಸುಣ್ಣವಾಗಿರುವ ಆರ್ಜೆಡಿ ಪಕ್ಷದಲ್ಲಿ ಕಂಪನ ಉಂಟಾಗಿದೆ. ಅದರಲ್ಲೂ ಲಾಲು ಪ್ರಸಾದ್ ಮನೆಯಲ್ಲಿ ಜ್ವಾಲಾಮುಖಿ ಸ್ಫೋಟಗೊಂಡಿದೆ. ಲಾಲು ಮನೆಯಲ್ಲಿ ಬಿರುಗಾಳಿ, ಮನೆಯೊಂದು ಮೂರು ಬಾಗಿಲು. ಕುಟುಂಬ ಛಿದ್ರ ಛಿದ್ರ, ರಕ್ತ ಸಂಬಂಧಕ್ಕೂ ಪುತ್ರಿ ರೋಹಿಣಿ ಎಳ್ಳು ನೀರು. ಲಾಲು ಪ್ರಸಾದ್ ಯಾದವ್ ಬಿಹಾರದ ಮಾಜಿ ಸಿಎಂ, ಕೇಂದ್ರದಲ್ಲೂ ಸಚಿವರಾಗಿದ್ದವರು, ಹಳ್ಳಿಯಿಂದ ಹಿಡಿದು ದಿಲ್ಲಿ ರಾಜಕೀಯವನ್ನ ಕಂಡವರು. ಬಿಹಾರದಲ್ಲಿ ಪ್ರಭಾವಶಾಲಿ ಕುಟುಂಬ ಇವರದ್ದು. ಆದರೆ ಇವರ ಕುಟುಂಬದ ಮೇಲೇನೆ ಹಿಡಿತ ಇಲ್ಲದಾಗಿದೆ. ಕುಟುಂಬದಲ್ಲಿನ ಕಿತ್ತಾಟ ಬೀದಿಗೆ ಬಿದ್ದಿದೆ. ಇದೇ ವರ್ಷ ಹಿಂದೆ ಹಿರಿಯ ಮಗ ತೇಜ್ ಪ್ರತಾಪ್ ಯಾದವ್ ಕೊರಳಪಟ್ಟಿ ಹಿಡಿದು ಹೊರಹಾಕಿದ ಘಟನೆ ದೊಡ್ಡ ವಿವಾದ ಸೃಷ್ಟಿಸಿತ್ತು. ಇದೀಗ ಅದೇ ಸ್ಥಿತಿ ಲಾಲು ಪುತ್ರಿ ರೋಹಿಣಿಗೂ ಎದುರಾಗಿದೆ. ಪಕ್ಷದ ಸೋಲಿಗೆ ಕಾರಣಗಳು ಏನು ಅಂತ ಅವಲೋಕನ ಮಾಡಬೇಕಾದ ಸಮಯದಲ್ಲಿ ಲಾಲು ಮನೆಯಲ್ಲಿ ಏರ್ಪಟ್ಟ ಕಲಹ ರಕ್ತ ಸಂಬಂಧಗಳಿಗೆ ಎಳ್ಳು ನೀರು ಬಿಡುವ ಮಟ್ಟಕ್ಕೆ ಬಂದಿದೆ.
मेरा कोई परिवार नहीं है, वही लोग निकाला है हमको परिवार से। आपके ऊपर चप्पल उठा करके मारा जाएगा।
ಇಷ್ಟಕ್ಕೂ ನಡೆದಿದ್ದೇನೆಂದ್ರೆ, ಚುನಾವಣೆಯಲ್ಲಿ ಆರ್ಜೆಡಿ ಹೀನಾಯ ಸೋಲಿನ ಬಗ್ಗೆ ಶನಿವಾರ ಲಾಲು ಕುಟುಂಬದಲ್ಲಿ ವಾಗ್ವಾದ ನಡೆದಿದೆ. ಈ ವೇಳೆ ಸೋದರ ತೇಜಸ್ವಿ ಯಾದವ್ ವಿರುದ್ಧ ಸಿಡಿದ ಅಕ್ಕ ರೋಹಿಣಿ, ನೀನು ಸಿಎಂ ಅಭ್ಯರ್ಥಿ, ಆದ್ರೆ ಸಂಜಯ್ ಯಾದವ್ ಹಾಗೂ ರಮೀಜ್ ಕೈಗೊಂಬೆ ಆಗಿದ್ದೀಯಾ, ಪಕ್ಷದ ಸೋಲಿನ ಹೊಣೆಯನ್ನ ನೀವೇ ಹೊರಬೇಕು ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಅಕ್ಕನ ಮೇಲೇನೆ ಕೆರಳಿದ ತಮ್ಮ ತೇಜಸ್ವಿ ಕೈ ಮಿಲಾಯಿಸಿದ್ದಾರೆ. ನಮ್ಮ ಸೋಲಿಗೆ ನೀನೇ ಕಾರಣ, ನಿನ್ನಿಂದ ನಾವು ಶಾಪಗ್ರಸ್ತರಾಗಿದ್ದೇವೆ ಅಂತ ಬೈದಿದ್ದಾರೆ. ಕೋಪದಿಂದ ರೋಹಿಣಿ ಮೇಲೆ ಚಪ್ಪಲಿ ಎಸೆದು ನಿಂದಿಸಿದ್ದಲ್ಲದೆ ಮನೆಯಿಂದ ಹೊರಹಾಕಿದ್ದಾರೆ. ಈ ವಿಷಯವನ್ನ ರೋಹಿಣಿ ಬಹಿರಂಗವಾಗಿಯೇ ಹೇಳಿಕೊಂಡಿದ್ದಾರೆ.
मेरा कोई परिवार नहीं है। अब ये जा कर के आप संजय, रमीज, तेजस्वी यादव से पूछिए, मेरा कोई परिवार नहीं है। वही लोग निकाला है हमको परिवार से, क्योंकि रिस्पॉन्सिबिलिटी लेना नहीं है उनको।
पूरा दुनिया बोल रहा है जो चाणक्य बनेगा तो चाणक्य से आप सवाल पूछिएगा। जब कार्यकर्ता चाणक्य से सवाल कर रहा है, पूरा देश दुनिया सवाल कर रहा है कि पार्टी का ये ऐसा हाल क्यों हुआ। अब जब संजय और रमीज इन लोग का नाम लीजिए तो आपको घर घर से निकाल दिया जाएगा, आपको बदनाम किया जाएगा, आपको गाली दिलवाया जाएगा, आपके ऊपर चप्पल उठा करके मारा जाएगा।
ಇದಿಷ್ಟೇ ಅಲ್ಲ, ಸಹೋದರನ ವಿರುದ್ಧ ಬೆಂಕಿ ಮಳೆ ಸುರಿಸಿರುವ ರೋಹಿಣಿ ಸಾಲು ಸಾಲು ಟ್ವೀಟ್ಗಳ ಮೂಲಕ ಆಕ್ರೋಶ ಹೊರಹಾಕಿದ್ದಾರೆ. ಅಪ್ಪನ ಜೀವ ಉಳಿಸಿದ್ದು ಕೊಳಕು ಕಿಡ್ನಿನ, ದೇವರಂತಹ ತಂದೆಯನ್ನ ಉಳಿಸಬಾರದಿತ್ತು. ನನ್ನ ತಂದೆಗೆ ತನ್ನದೊಂದು ಕಿಡ್ನಿ ಕೊಟ್ಟು ಪುನರ್ಜನ್ಮ ನೀಡಿದ್ದ ಲಾಲು ಎರಡನೇ ಪುತ್ರಿ ರೋಹಿಣಿ ಈಗ ಯಾಕಾದ್ರೂ ಕಿಡ್ನಿ ಕೊಟ್ನೋ ಅಂತ ಕಣ್ಣೀರು ಹಾಕ್ತಿದ್ದಾರೆ.
ಮದುವೆಯಾದ ಎಲ್ಲಾ ಹೆಣ್ಮಕ್ಳಿಗೆ ನಾನು ಹೇಳಬಯಸ್ತೀನಿ, ನಿಮ್ಮ ತವರು ಮನೆಯಲ್ಲಿ ಸಹೋದರನಿದ್ರೆ ನಿಮ್ಮ ದೇವರಂತ ತಂದೆಯನ್ನ ತಪ್ಪಾಗಿ ಉಳಿಸ್ಬೇಡಿ. ನಿಮ್ಮ ಅಣ್ಣ ಅಥವಾ ತಮ್ಮನಿಗೆ ಅಥವಾ ಹರಿಯಾಣದ ಸ್ನೇಹಿತನಿಗೆ ಕಿಡ್ನಿ ಕಸಿ ಮಾಡಿಸಲು ಹೇಳಿ. ಎಲ್ಲಾ ಸಹೋದರಿಯರು ಮತ್ತು ಹೆಣ್ಣು ಮಕ್ಕಳು ತಮ್ಮ ಮನೆ ಮತ್ತು ಕುಟುಂಬ, ಮಕ್ಕಳು, ಅತ್ತೆ ಮಾವಂದಿರನ್ನ ನೋಡ್ಕೊಳ್ಳಿ. ಹೆತ್ತವರನ್ನ ನೋಡ್ಕೊಳ್ಳದೆ ತಮ್ಮ ಕುಟುಂಬದ ಬಗ್ಗೆ ಮಾತ್ರ ಯೋಚಿಸಿ. ನನ್ನ ಮೂತ್ರಪಿಂಡವನ್ನ ದಾನ ಮಾಡುವಾಗ ನಾನು ನನ್ನ ಗಂಡ ಅಥವಾ ನನ್ನ ಅತ್ತೆ ಮಾವನ ಅನುಮತಿಯನ್ನ ಪಡೆದಿರ್ಲಿಲ್ಲ. ನನ್ನ ತಂದೆಯನ್ನ ಉಳಿಸಿದ್ದಕ್ಕೆ ಇವತ್ತು ಕೊಳಕು ಅನಿಸ್ಕೊಳ್ಳುವಂತಾಯ್ತು. ನೀವ್ಯಾರೂ ನಾನ್ ಮಾಡಿದ ತಪ್ಪು ಮಾಡಬೇಡಿ.
ಇನ್ನು ತಮ್ಮನ ವರ್ತನೆಗೆ ಬೇಸತ್ತು ಸಹೋದರಿಯರಾದ ರಾಜಲಕ್ಷ್ಮಿ, ರಾಗಿಣಿ ಮತ್ತು ಚಂದ ಕೂಡ ರೋಹಿಣಿಯಂತೆ ಮನೆ ತೊರೆದಿದ್ದಾರೆ. ಹೀಗೆ ಲಾಲು ಪ್ರಸಾದ್ ಮನೆಯಲ್ಲಿ ದಾಯಾದಿ ಕಲಹ ನಡೀತಾ ಇದ್ರೆ ಇತ್ತ ಎನ್ಡಿಎ ಸರ್ಕಾರ ರಚನೆ ಮಾಡಿ ನಿತೀಶ್ ಕುಮಾರ್ಗೆ ಪಟ್ಟಾಭಿಷೇಕ ಮಾಡೋದಕ್ಕೆ ಭರದ ಸಿದ್ಧತೆ ಮಾಡಿಕೊಳ್ತಾ ಇದೆ. ನಿತೀಶ್ಗೆ 10ನೇ ಬಾರಿ ಸಿಎಂ ಪಟ್ಟ, ಸಂಪುಟ ರಚನೆಗೆ ಫಾರ್ಮುಲಾ. ಬಿಹಾರ ಪ್ರಚಂಡ ಬಹುಮತಗಳೊಂದಿಗೆ ಎನ್ಡಿಎ ಒಕ್ಕೂಟ ಜಯಭೇರಿ ಬಾರಿಸಿದೆ. Nitish Kumar 10ನೇ ಬಾರಿ ಸಿಎಂ ಆಗಿ ಗದ್ದುಗೆ ಏರುವ ತವಕದಲ್ಲಿದ್ದಾರೆ. ನವೆಂಬರ್ 19 ಅಥವಾ 20ರಂದು Nitish Kumar ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಅಂದು ಪ್ರಧಾನಿ ನರೇಂದ್ರ ಮೋದಿನೂ ನಿತೀಶ್ ಪಟ್ಟಾಭಿಷೇಕಕ್ಕೆ ಸಾಕ್ಷಿಯಾಗಲಿದ್ದಾರೆ. ಸದ್ಯ ಬಿಹಾರ ರಾಜಧಾನಿ ಪಾಟ್ನಾ ಪವರ್ ಹೌಸ್ನಂತಾಗಿದ್ದು ಸರ್ಕಾರ ರಚನೆ, ಸಂಪುಟದ ಬಗ್ಗೆ ಚರ್ಚೆ ನಡೀತಾ ಇದೆ. ನಾಳೆ Nitish Kumar ನೇತೃತ್ವದಲ್ಲಿ ಸಚಿವ ಸಂಪುಟ ರಚನೆ ಬಗ್ಗೆ ಸಭೆ ನಡೆಯಲಿದೆ. ಸಂಪುಟ ರಚನೆಗೆ ಹೊಸ ಫಾರ್ಮುಲಾ ರೆಡಿ ಮಾಡಲಾಗಿದೆ. ಮಹೇಶ್ ಈರಣ್ಣ, TV9, Bengaluru.